Hi, welcome back to my channel. ನಾನು ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಮನೆಯಲ್ಲಿ ಡ್ರೈ ಫ್ರೂಟ್ಸ್ ಇತ್ತು. ಆಲ್ಮೋಸ್ಟ್ ಎಲ್ಲ ಡ್ರೈ ಫ್ರೂಟ್ಸು ತಿಂತಾರೆ, ಖಾಲಿ ಆಗಿಬಿಡುತ್ತೆ ಜಲ್ದಿ. ಆದರೆ ಈ ಮನುಕ್ ಮನುಕ್ ಜಾಸ್ತಿ ತಿನ್ನೋದಿಲ್ಲ, ಹಾಗಾಗಿ ಅದು ಹಾಗೆ ಇತ್ತು. ಯಾವ ಸ್ವೀಟ್ ಕೂಡ ನಾನು ಅದನ್ನು ಹಾಕೋದಿಲ್ಲ, ಅಂದರೆ ಹಾಕಿದರೆ ತಿನ್ನೋದಿಲ್ಲ, ತಿಂತಿದ್ರೆ ಹಾಕ್ಬೋದು, ಹಾಗಾಗಿ ಹಾಕೋದಿಲ್ಲ. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಿಸಿಲಿಗೆ ಹಾಕಿ ಎತ್ತಿಟ್ಟರೆ ಆಯಿತು ಅಂತ ಹೇಳ್ಬಿಟ್ಟು ಬಿಸಿಲಿಗೆ ಹಾಕ್ತಾಯಿದ್ದೀನಿ. ಸೊ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಇವತ್ತಿನ ಒಂದು ವೀಡಿಯೋದಲ್ಲಿ ಮನೆಯಲ್ಲಿನೇ ಸ್ಪಾಂಜ್ ಕೇಕ್ನ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮ ಮನೆಯಲ್ಲಿ ಏನಾದರೂ ಮಕ್ಕಳಿದ್ದರೆ ಅವ್ರಿಗೂ ಕೂಡ ನೀವು ಈಸಿಯಾಗಿ ಮನೆಯಲ್ಲಿನೇ ಹೆಲ್ದಿಯಾಗಿ ಬೇಕ್ರಿ ಸ್ಟೈಲಲ್ಲಿ ಕೇಕ್ನ ಮಾಡ್ಕೊಡ್ಬೋದು. ಒಂದು ಸರ್ತಿ ಈ ಥರ ಕೇಕ್ನ ಮಾಡಿ ಸ್ಟೋರ್ ಮಾಡಿದರೆ ನೀವು ಒಂದು ಎರಡು ದಿನ ತಿನ್ಬೋದು ಆರಾಮ್ಸೆ. ಮಕ್ಕಳಿಗೆಲ್ಲ ಕೊಡ್ಬೋದು, ಟಿಫನ್ ಬಾಕ್ಸಿಗೆಲ್ಲ ಹಾಕ್ಬೋದು, ಚೆನ್ನಾಗಿರುತ್ತೆ. ಸೊ ಇವತ್ತು ಕೇಕ್ ರೆಸಿಪಿನ ಶೇರ್ ಮಾಡ್ತೀನಿ ಬನ್ನಿ. ಈಸಿಯಾಗಿ, ತುಂಬ ಈಸಿಯಾಗಿ ಮಾಡ್ಕೋಬೋದು. ತಾಯಂದ್ರಿಗೆ ಒಂದು ಅಡುಗೆ ಮಾಡೋದಕ್ಕೆ ಖುಷಿ ಅನಿಸೋದು ಅಥವಾ ಹೊಸ ಹೊಸ ಅಡುಗೆ ಕಲಿಯೋದು ಅಂದರೆ ಮಕ್ಕಳಾದಮೇಲೆ ಅನಿಸುತ್ತೆ. ಸೊ ನನ್ನ ಮಗ ಹುಟ್ಟಿದ ಮೇಲೆ ನನಗೆ ಒಂದು ಸ್ವಲ್ಪ ಅಡುಗೆ ಮೇಲೆ ಇಂಟ್ರೆಸ್ಟ್ ಬಂತು. ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಅವನಿಗೆ ಅದನ್ನು ಮಾಡಿಕೊಡ್ಬೇಕು, ಇದನ್ನು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೊಸ ಹೊಸದು ಏನಾದರೂ ಮಾಡ್ತಾಯಿರ್ತೀನಿ. ಆ ಮಾಡಿದಾಗ ಅವ್ರು ತಿಂದುಬಿಟ್ಟು ಖುಷಿಯಾಗುತ್ತಲ್ವ, ವಾ ಅಮ್ಮ ಸ್ನ್ಯಾಕ್ಸ್ ಅಂತ ಹೇಳ್ಬಿಟ್ಟು ಅದು ನನಗೆ ಸಖತ್ ಖುಷಿ ಕೊಡುತ್ತೆ. ಹಾಗಾಗಿ ಮಾಡ್ತೀನಿ. ಇವಾಗ ಬಟರ್ ಪೇಪರ್ನ ಈ ಥರ ಮೌಲ್ಡಿಗೆ ಹಾಕಿಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಇಡಬೇಕು. ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂದರೆ ಒಂದು ಸ್ವಲ್ಪ ಎಣ್ಣೆ ಮೈದಾ ಹಿಟ್ಟನ್ನ ಹಾಕಿಬಿಟ್ಟು ಚೆನ್ನಾಗಿ ಜಾಡಿಸಿ ಜಸ್ಟ್ ಕೋಟಿಂಗ್ ಆಗಬೇಕಷ್ಟೇ. ಅಷ್ಟು ಮಾಡಿದರೆ ಸಾಕಾಗುತ್ತೆ. ನನ್ನ ಹತ್ರ ಕೇಕ್ ಮೌಲ್ಡ್ ಇತ್ತು, ನಾನು ಮನೆಯಲ್ಲೇ ಕೇಕ್ ಮಾಡೋದ್ರಿಂದ ಮೌಲ್ಡ್ಸ್ ಎಲ್ಲ ಇದೆ, ಹಾಗಾಗಿ ಅದರಲ್ಲೇ ಮಾಡ್ತಾಯಿದ್ದೀನಿ. ನಿಮಗೆ ಮೌಲ್ಡ್ಸ್ ಇಲ್ಲ ಅಂದರೆ ಯಾವುದಾದ್ರೂ ಒಂದು ಅಲ್ಯೂಮಿನಿಯಂ ಪಾತ್ರೆ ಇದ್ದರೆ ಅದರಲ್ಲೇ ನೀವು ಮಾಡ್ಕೋಬೋದು ಈಸಿಯಾಗಿ. ಯಾವುದಾದ್ರೂ ಸರಿ ನಡೆಯುತ್ತೆ. ಇದಕ್ಕೆ ಓವನ್ನೇ ಬೇಕು ಅಂತ ಏನಿಲ್ಲ. ಜಸ್ಟ್ ಈ ಥರ ಒಂದು ಕುಕ್ಕರು ಅಥವಾ ಅದು ದೊಡ್ಡದೊಂದು ಏನಂತಾರೆ ಬುಟ್ಟಿ ಥರ ಇದ್ದರೆ ಅದನ್ನು ನೀವು ಆರಾಮ್ಸೆ ಮಾಡ್ಕೋಬೋದು, ತುಂಬ ಈಸಿ ಆಗುತ್ತೆ. ಓ ಟಿ ಜಿ ಓವನು ಇದ್ಯಾವುದೂ ಬೇಡ.
ನಾನಿಲ್ಲಿ ಇವಾಗ ವೆನಿಲಾ ಸ್ಪಾಂಜ್ ಕೇಕ್ನ ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ಕಪ್ಪಷ್ಟು ಪ್ರಿಮಿಕ್ಸ್ ತೊಗೊಂಡಿದ್ದೀನಿ. ನೀವು ಇದರಲ್ಲಿ ಚಾಕ್ಲೇಟ್ ಫ್ಲೇವರ್ ಏನಾದರೂ ಮಾಡಬೇಕು ಅಂದ್ಕೊಂಡ್ರೆ ಕೋಕೋ ಪೌಡರ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಈಗ ನಾನು ಚಾಕ್ಲೇಟ್ ಫ್ಲೇವರ್ ಏನು ಮಾಡ್ತಾಯಿಲ್ಲ, ನೆಕ್ಸ್ಟ್ ಟೈಮ್ ಮಾಡಿದರೆ ಆಯಿತು ಅಂತ ಹೇಳಿ ಇವತ್ತು ಜಸ್ಟ್ ವೆನಿಲಾ ಸ್ಪಾಂಜ್ ಕೇಕೆ ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ಕಪ್ಪಷ್ಟು ನಾನು ಪ್ರಿಮಿಕ್ಸ್ ತೊಗೊಂಡಿದ್ದೀನಿ. ನೀವು ಮೆಷರ್ಮೆಂಟ್ ಕಪ್ಪಲ್ಲಿ ನೀವು ತೊಗೋಬೇಕಾಗುತ್ತೆ, ಅಂದರೆ ನಿಮಗೆ ಕರೆಕ್ಟಾಗಿ ಒಂದು ಅಳತೆಯಲ್ಲಿ ಬರುತ್ತೆ. ಇದನ್ನು ಒಂದು ಸ್ವಲ್ಪ ಜಾಡಿ ಒಂದು ಹಿಟ್ಟು ಚಾಣಿಸ್ತೀವಲ್ವ, ಚಾಣಿಸ್ಕೊಂಡ್ಬಿಡಬೇಕು. ನಾವು ಗೋಧಿ ಹಿಟ್ಟನ್ನೆಲ್ಲ ಯಾವ ಥರ ಚಾಣಿಸ್ಕೋತೀವಿ ಅದೇ ಥರ ಚಾಣಿಸ್ಕೊಂಡ್ರೆ ಗಂಟು ಇರೋದಿಲ್ಲ ಅಷ್ಟೇ, ಕೇಕ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಗಂಟು ಇಲ್ಲದೆ ಇರೋ ಥರ. ಅದಾದಮೇಲೆ ವೆನಿಲಾ ಫ್ಲೇವರ್ ತೊಗೊಂಡಿದ್ದೀನಿ, ವೆನಿಲಾ ಫ್ಲೇವರ್ ಎಸೆನ್ಸ್ ತೊಗೊಂಡಿದ್ದೀನಿ. ಇದರಲ್ಲಿ ಈ ಒಂದು ಕಪ್ ಮೆಷರ್ಮೆಂಟಲ್ಲಿ ಕೆಳಗಡೆ ಒನ್ ಫೋರ್ತ್ ಅಂತ ಬರೆದಿರುತ್ತೆ. ಆ ಒನ್ ಫೋರ್ತ್ ಅಷ್ಟು ನಾವು ಎಣ್ಣೆ ಹಾಕ್ಕೋಬೇಕಾಗುತ್ತೆ. ಸನ್ಫ್ಲವರ್ ಆಯಿಲ್ನ ತೊಗೊಳ್ಳಿ, ಅಂದರೆ ಸ್ಮೆಲ್ ಬರೋದಿಲ್ಲ. ಬೇರೆ ಆಯಿಲ್ನ ತೊಗೊಂಡ್ರೆ ಸ್ಮೆಲ್ ಬರುತ್ತೆ, ಹಾಗಾಗಿ ಅದನ್ನು ಆಯಿಲ್ ತೊಗೊಂಡ್ರೆ ಸ್ಮೆಲ್ ಬರೋದಿಲ್ಲ. ಇವಾಗ ಅದೇ ಕಪ್ನಲ್ಲಿ ನಾನು ಒಂದು ಕಪ್ಪಷ್ಟು ನೀರು ತೊಗೋತಾ ಇದ್ದೀನಿ. ಸ್ವಲ್ಪ ಒಂದು ಕಪ್ಪು ಹೆಚ್ಚು ಕಡಿಮೆ ಆಗುತ್ತೆ, ಸ್ವಲ್ಪ ಜಾಸ್ತಿ ಆದರೂ ಆಗ್ಬೋದು, ಸ್ವಲ್ಪ ಕಡಿಮೆ ಆದರೂ ಆಗ್ಬೋದು. ಬಟ್ ಮೆಜರ್ಮೆಂಟಲ್ಲಿ ಆ ಒಂದು ಮೆಜರಿಂಗ್ ಕಪ್ಪಲ್ಲಿ ನಾವು ಒಂದು ಕಪ್ಪಷ್ಟು ನೀರು ತೊಗೋಬೇಕಾಗುತ್ತೆ. ಕೇಕ್ ಪರ್ಫೆಕ್ಟಾಗಿ ಬರಬೇಕು, ಕರೆಕ್ಟಾಗಿ ಪ್ರತಿ ಸರ್ತಿ ಮಾಡಿದಾಗಲೂ ಕರೆಕ್ಟಾಗಿ ಬರಬೇಕಂದ್ರೆ ಇದೇ ಮೆಜರ್ಮೆಂಟಲ್ಲಿ ಮಾಡಿದರೆ ಕರೆಕ್ಟಾಗಿ ಬರುತ್ತೆ ನಿಮಗೆ. ಇವಾಗ ಎಣ್ಣೆ ಮತ್ತು ಆ ಪ್ರಿಮಿಕ್ಸ್ನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸರ್ತಿ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಹಾಕ್ತಾ ಹಾಕ್ತಾ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ಬೇರೆ ಯಾವುದಾದ್ರೂ ಕೇಕ್ ರೆಸಿಪಿ ಬೇಕಾಗಿದ್ದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ಈ ಥರ ಎತ್ತಿದಾಗ ಈಸಿಯಾಗಿ ಬೀಳಬೇಕು, ಆವಾಗಲೇ ಒಂದು ಕೇಕು ಬೇಕ್ರಿ ಸ್ಟೈಲಲ್ಲಿ ಬರುತ್ತೆ, ಹಾಗೆ ಪ್ಲಫಿಯಾಗಿ ಬರುತ್ತೆ, ಓಕೆನಾ. ಸೊ ಯಾವುದೇ ರೀತಿ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಡ, ಜಸ್ಟ್ ಈ ಒಂದು ಪ್ರಿಮಿಕ್ಸು ಹಾಗೆ ಆಯಿಲ್ ಇಷ್ಟಿದ್ರೆ ಸಾಕು, ನೀವು ಆರಾಮ್ಸೆ ಕೇಕ್ನ ಮಾಡ್ಬೋದು. ಇದು ಒಂದರಿಂದ ನೀವು ಎಲ್ಲ ಥರ ಕೇಕು ಕೂಡ ಮಾಡ್ಬೋದು. ವೆನಿಲಾ, ಆಮೇಲೆ black forest, pineapple, butterscotch, truffle cake, black forest ಎಲ್ಲ ಕೇಕ್ನೂ ನೀವು ಮಾಡ್ಬೋದು, ಓಕೆನಾ. ಸೊ ಏನಾದರೂ ರೆಸಿಪಿ ಬೇಕಾಗಿದ್ದರೆ ಕಮೆಂಟ್ ಮಾಡಿ, ಒಂದೊಂದಾಗೆ ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ಇಲ್ಲಿ ನಾನು ವೆನಿಲಾ ಎಸೆನ್ಸ್ ಹಾಕ್ತಾಯಿದ್ದೀನಿ. ಇದು ಆಲ್ರೆಡಿ ವೆನಿಲಾ ಪ್ರಿಮಿಕ್ಸೇ ಇದೆ, ಬಟ್ ಫ್ಲೇವರ್ ಇನ್ನೊಂದು ಸ್ವಲ್ಪ ಜಾಸ್ತಿ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಕಪ್ ಕೇಕ್ಸ್ ಮಾಡಬೇಕು ಅಂತಲೇ ಈ ಒಂದು ಬ್ಯಾಟರ್ನ ರೆಡಿ ಮಾಡಿದೆ. ಬಟ್ ಕಪ್ ಕೇಕ್ಸ್ಗಿಂತ ಅಂದರೆ ಮೌಲ್ಡ್ ನನ್ನ ಹತ್ರ ಇರೋದು ಪೇಪರ್ ಮೌಲ್ಡ್ ಇದೆ, ಆದರೆ ಇದು ಇಲ್ಲ, ಕೆಳಗಡೆ <coughs> ಸಾರಿ ಅಲ್ಯೂಮಿನಿಯಂ ಮೌಲ್ಡ್ ಇಲ್ಲ. ಹಾಗಾಗಿ ಅದೇನಾಗುತ್ತೆ ಅಂದರೆ ಬೇಗ ಆಗ್ತಾ ಆಗ್ತಾ ಆ ಒಂದು ಕಪ್ ಕೇಕ್ಸ್ದು ಶೇಪ್ ಚೇಂಜ್ ಆಗುತ್ತೆ. ಹಾಗಾಗಿ ಈ ಥರ ಸ್ಕ್ವೇರ್ದಿತ್ತಲ್ವ, ಹಾಗಾಗಿ ಇದರಲ್ಲೇ ಹಾಕಿ ಕಟ್ ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು, ಬೇಕ್ರಿನಲ್ಲಿ ಸಿಗುತ್ತೆ ನೋಡಿ ಸುಕ್ಕ ಕೇಕ್ ಅಂತ ಹೇಳ್ಬಿಟ್ಟು, ಹಾಗೆ ಕಟ್ ಮಾಡಿದರೆ ಆಯಿತು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಶೇಪ್ ಯಾವುದಾದ್ರೂ ಏನು ತಿನ್ನೋಕ್ಕೆ ಟೇಸ್ಟ್ ಚೆನ್ನಾಗಿರ್ಬೇಕಲ್ವ, ಹಾಗಾಗಿ ಅದೇನು ಪ್ರಾಬ್ಲಮ್ ಇಲ್ಲ. ಈ ಥರ ಹಾಕಿಬಿಟ್ಟು ಒಂದು ಒಂದು ಎರಡು ಮೂರು ಸರಿ ಟ್ಯಾಪ್ ಮಾಡಬೇಕು. ಟ್ಯಾಪ್ ಮಾಡೋಕ್ಕೆ ಮಾಡೋದು ಯಾಕೆ ಅಂದರೆ ಈ ಬಬಲ್ಸ್ ಏನಾದರೂ ಇದ್ದರೆ, ಅದರಲ್ಲಿ ಗಾಳಿ ಏನಾದರೂ ಇದ್ದರೆ ಕೇಕು ಚೆನ್ನಾಗಿ ಪ್ಲಫಿಯಾಗಿ ಸ್ಪಾಂಜ್ ಬರೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಒಂದು ಎರಡು ಮೂರು ಸರಿ ಈ ಥರ ಟ್ಯಾಪ್ ಮಾಡಿಬಿಟ್ಟು ಅದಾದಮೇಲೆ ಕಾಯಕ್ಕೆ ಇಟ್ಟಿದ್ವಲ್ವ, ಪ್ರೀ ಹೀಟ್ ಮಾಡೋಕೆ ಇಟ್ಟಿದ್ವಲ್ವ, ಆ ಬುಟ್ಟಿನಲ್ಲಿ ಈ ಒಂದು ಟ್ರೇನ ಎತ್ತಿಟ್ಟು ಮುಚ್ಚಿಬಿಡಬೇಕು. ಸೊ ಮುಚ್ಚಿದಾಗ ನೀವು ಇಲ್ಲಿ ಅಬ್ಸರ್ವ್ ಮಾಡಬೇಕು, ಮೇಲ್ಗಡೆ ಏನು ಮುಚ್ಚಿರ್ತೀವಿ ಅಲ್ವಾ ಪ್ಲೇಟು, ಅದು ಕರೆಕ್ಟಾಗಿ ಸರ್ಫೇಸ್ ಕೂತಿರಬೇಕು. ಒಂದು ಸ್ವಲ್ಪನೂ ಆಚೆ ಈಚೆ ಗಾಳಿ ಹೋಗಬಾರ್ದು, ಓಕೆನಾ. ಗಾಳಿ ಹೋದರೆ ಆ ಕೇಕು ಪರ್ಫೆಕ್ಟಾಗಿ ಬರೋದಿಲ್ಲ. ಹಾಗಾಗಿ ಅದನ್ನು ಮೇಲ್ಗಡೆ ಕರೆಕ್ಟಾಗಿ ಫಿಟ್ ಆಗುವಂಥದ್ದು ಪ್ಲೇಟ್ನ ಮುಚ್ಚಿ. ಇಲ್ಲ ಅಂದರೆ ನೀವು ಕುಕ್ಕರ್ನಲ್ಲಿ ಮಾಡ್ತಿದ್ರೆ ಕುಕ್ಕರ್ನಲ್ಲಿ ಕೂಡ ಮಾಡ್ಬೋದು. ಅದರಲ್ಲಿ ನೀವು ವಾಯ್ಸರು ಮತ್ತು ಸೀಟಿನ ತೆಗಿಬೇಕಾಗುತ್ತೆ, ಓಕೆನಾ. ವಿಸಿಲ್ ಇರುತ್ತಲ್ವ ಮೇಲ್ಗಡೆ ವಿಸಿಲು, ಆಮೇಲೆ ವಾಯ್ಸರು ಎರಡನ್ನೂ ರಿಮೂವ್ ಮಾಡಿಬಿಟ್ಟು ನೀವು ಕುಕ್ಕರಲ್ಲಿ ಕೂಡ ಮಾಡ್ಬೋದು. ನೋಡಿ ಎಷ್ಟು ಪ್ಲಫಿಯಾಗಿ ಸ್ಮೂತಾಗಿ ಕೇಕ್ ಬಂದಿದೆ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಈ ಬಟರ್ ಪೇಪರ್ನೂ ಅಷ್ಟೇ ಈಸಿಯಾಗಿ ಬರುತ್ತೆ. ಬಟ್ ಇದು ಏನಂದರೆ ನಿಮಗೆ ಕೂಲ್ ಆದಮೇಲೆ ನೀವು ಈ ಒಂದು ಬಟರ್ ಪೇಪರ್ನ ರಿಮೂವ್ ಮಾಡಬೇಕಾಗತ್ತೆ, ಓಕೆನಾ. ಸೊ ಬಿಸಿ ಇದ್ದಾಗ ತೆಗಿಯೋಕ್ಕೆ ಹೋಗಬೇಡಿ, ಆಲ್ಮೋಸ್ಟ್ ಫುಲ್ ಕೂಲ್ ಆಗಕ್ಕೆ ಬಿಟ್ಬಿಡಿ ಅದನ್ನು. ಆರಿದ ಮೇಲೆ ಈ ಥರ ರಿಮೂವ್ ಮಾಡಿ ಈಸಿಯಾಗಿ ಬಂದುಬಿಡುತ್ತೆ. ತುಂಬ ಚೆನ್ನಾಗಾಯಿತು, ಟೇಸ್ಟ್ ಕೂಡ ಸಖತ್ತಾಗಿದೆ. ಇದು ಒಂದು ಪ್ರಿಮಿಕ್ಸ್ ನಿಮ್ಮ ಹತ್ರ ಇತ್ತು ಅಂದರೆ ನೀವು ಆರಾಮ್ಸೆ ಎಲ್ಲ ವೆರೈಟಿ ಕೇಕು ಕೂಡ ಮಾಡ್ಬೋದು ನೀವು, ಓಕೆನಾ. ಸೊ ಒಂದು ಸರ್ತಿ ಇದನ್ನು ಬೈ ಮಾಡಿ ಇಟ್ಕೊಂಬಿಡಿ, ಅಥವಾ ಮನೆಯಲ್ಲಿ ಕೂಡ ಪ್ರಿಪೇರ್ ಮಾಡ್ಕೋಬೋದು. ಅದನ್ನು ಪ್ರಿಪೇರ್ ಮಾಡಿ ಇಟ್ಬಿಟ್ರೆ ನಿಮಗೆ ಮಕ್ಕಳು ಯಾವಾಗ ಕೇಳ್ತಾರೆ ಆವಾಗ cup cakes, butter scotch cake, ಆಮೇಲೆ ಪೈನಾಪಲ್ ಕೇಕು, ವೆನಿಲಾ ಕೇಕ್, ಎಲ್ಲ ಕು ಕೇಕು ಕೂಡ ಈ ಒಂದು ಪ್ರಿಮಿಕ್ಸ್ ಇದ್ದರೆ ಸಾಕು, ನೀವು ಆರಾಮ್ಸೆ ಈಸಿಯಾಗಿ ಮಾಡ್ಕೋಬೋದು. ಇವಾಗ ನಾನು ಇದನ್ನು ಕೂಲ್ ಆದಮೇಲೆ ಇದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ತಾಯಿದ್ದೀನಿ. ನಾನು ಆಗಲೇ ಹೇಳಿದಾಗೆ ಕಪ್ ಕೇಕ್ಸ್ ಕೂಡ ಮಾಡ್ಬೋದು, ಈ ಥರ ಕೂಡ ಮಾಡ್ಬೋದು. ನೀವು ಬೇಕ್ರಿನಲ್ಲಿ ನೋಡಿರ್ತೀರ. ಸೊ ಇದೇ ಥರ ಕಟ್ ಮಾಡಿ ನಾನು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿಡ್ತೀನಿ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು, ತುಂಬ ಸಾಫ್ಟ್ ಪ್ಲಫಿಯಾಗಿ ಬಂದಿತ್ತು. ಸೊ ಹಿಟ್ಟು ಪ್ರಿಮಿಕ್ಸ್ನ ನಾವು ಕಲಸೋವಾಗ ಒಂದು ಸ್ವಲ್ಪ ತೆಳುವಾಗಿ ಕಲಸಿದ್ರೆ ಪ್ಲಫಿಯಾಗಿ ಬರುತ್ತೆ, ಗಟ್ಟಿ ಮಾಡಬಾರ್ದು. ಪ್ಲಫಿಯಾಗಿ ಬರಬೇಕು ಅಂದರೆ ಸ್ಮೂತಾಗಿ ಕಲಿಸ್ಬೇಕು. ತುಂಬಾ ಚೆನ್ನಾಗಿತ್ತು. ಸೊ ಒಂದೇ ದಿನದಲ್ಲಿ ಖಾಲಿ ಆಗಿಬಿಡ್ತು ಕೇಕು. ಹಾಗಾಗಿ ನೀವು ಇದನ್ನು ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಸೊ ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ಥರ ಯಾವುದಾದ್ರೂ ಕೇಕ್ ರೆಸಿಪಿ, ಕೇಕ್ ಕ್ಲಾಸ್ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye, love you all.